Hi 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 hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಇದು Deepak Kannadiga YouTube channel. ವೀಕ್ಷಕರೇ, ತುಂಬ ದಿನ ಆಯಿತು ವೀಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಪರ್ಸನಲ್ ಪ್ರಾಬ್ಲಮಿಂದ ಒಂದು 15 ದಿನದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಕೆಲವೊಂದು ವ್ಲಾಗ್ಸ್ಗಳು ಮಾಡಿದ್ದೆ. ಸೊ ಮತ್ತೆ ಈಗ ಬ್ಯಾಕ್ ಟು ಪೆವಿಲಿಯನ್. ಸೊ ಮತ್ತೆ ಬಿಸ್ನೆಸ್ ರಿಲೇಟೆಡ್ ವೀಡಿಯೋ ಇವತ್ತಿಂದ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಬಿಸ್ನೆಸ್ ಬಗ್ಗೆನೂ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಓಕೆನಾ? ದಯವಿಟ್ಟು ನನ್ನ ಚಾನಲ್ನ ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ತೀವಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಒಂದು ಅಟ್ಲೀಸ್ಟ್ ಒಂದು 5 ಜನಕ್ಕಾದರೂ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಸೊ ಲಾಸ್ಟ್ ವೀಕ್ ನಾನೊಂದು ಕಮೆಂಟ್ ಬಂದಿತ್ತು, ಒಬ್ಬರು ಮೇಡಮ್ ಕಮೆಂಟ್ ಮಾಡಿದರು. ಎಲ್ಲಿಂದ ಅಂದರೆ ಅವರು ಸಿಂಧನೂರು, ಅಂದರೆ ರಾಯಚೂರು ಜಿಲ್ಲೆಯ ಸಿಂಧನೂರಿಂದ ಮೆಸೇಜ್ ಮಾಡಿದರು. ನಿಮಗೂ ಅಲ್ಲಿ ಡೆಸ್ಕ್ಟಾಪಲ್ಲಿ ಕಾಣಿಸ್ತಾ ಇದೆ ನೋಡಿ. ಬ್ರದರ್, ರೊಟ್ಟಿ ಮಿಷನ್ ತುಂಬ ಆಗಿದ್ದಾವೆ ರಾಯಚೂರು ಜಿಲ್ಲೆಯಲ್ಲಿ, ಅಂದರೆ ಸಿಂಧನೂರು ತಾಲೂಕಲ್ಲಿ. 3 ರೂಪಾಯಿ ಒಂದು ರೊಟ್ಟಿ ಅಂತ ಅವರು ಹೇಳ್ತಿರೋದು, 10 ರೂಪಾಯಿ ಒಂದು ರೊಟ್ಟಿ. ಓಕೆ, ನಾನು ಧೈರ್ಯ ಮಾಡಿ ಮಿಷನ್ ತರೋಣ ಅಂದ್ಕೊಂಡ್ರೆ ನಮ್ಮ ಕಡೆಗೆ ಸೇಲ್ ಆಗುತ್ತೋ ಇಲ್ವೋ ಅನ್ನೋ ಗ್ಯಾರಂಟಿ ಇಲ್ಲ ಬ್ರದರ್. ನಮ್ಮಂಥ ಹೆಣ್ಣು ಮಕ್ಕಳು ತುಂಬ ತಂದಿರ್ತಾರೆ, ಅವರು ಸ್ವಲ್ಪ ಅವ್ರಿಗಿದ್ರು ಕುರಿತು ಸ್ವಲ್ಪ ವೀಡಿಯೋ ಮಾಡಿ ಅಂತ ಅವರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರು. ಯಾವುದಂದರೆ ನಾನು ಪೇಪರ್ ಪ್ಲೇಟ್ ರಿಲೇಟೆಡ್ ವೀಡಿಯೋ ಮಾಡಿದ್ದೆ. ಸೊ ಈ ಬಿಸ್ನೆಸ್ ಮಾಡಬೇಡಿ, ಸ್ವಲ್ಪ ಲಾಸ್ ಆಗುತ್ತೆ, ಕೇರ್ಫುಲ್ಲಾಗಿ ಮಾಡಿ, ಮಾರ್ಕೆಟಿಂಗ್ ತುಂಬ ಕಷ್ಟ ಅಂತ ವೀಡಿಯೋ ಮಾಡಿದ್ದೆ. ಸೊ ಅದಕ್ಕೆ ಆಲ್ಮೋಸ್ಟ್ ಒಂದು 9,000 ವ್ಯೂಸ್ ಬಂದಿದೆ, 100ಗಿಂತ ಹೆಚ್ಚಾಗಿ ಲೈಕ್ಸ್ ಬಂದಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅದಕ್ಕೆ ಚಿರಋಣಿ ಅಂತ ಹೇಳ್ತೀನಿ. ಸೊ ಮೇಡಮ್, ಖಂಡಿತ ಇದ್ರ ಬಗ್ಗೆ ಇವತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು 3-4 ದಿನ ತೊಗೊಂತು ನನಗೆ ಸ್ಟಡಿ ಮಾಡೋಕ್ಕೆ. ಸೊ ಜಾಸ್ತಿ ಹೇಳಲ್ಲ, ಒಂದು 6-7 ನಿಮಿಷಗಳು ಮುಗಿಸ್ತೀನಿ ವೀಡಿಯೋ, ಲೆಂತ್ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸೊ ಈ ರೊಟ್ಟಿ ಮಿಷನ್ ಆಲ್ಮೋಸ್ಟು ತುಂಬ ಕಡೆ ಈ ರೊಟ್ಟಿ ಮಿಷನ್ ಜಾಸ್ತಿ ಆಗ್ತಾ ಇದೆ. ಮುಂಚೆ ಊರಿಗೊಂದು ಮಿಷಿನ್ ಇದ್ದರೆ ಹೆಚ್ಚು, ಓಕೆನಾ? ಮನೇಲೇ ಮಾಡ್ತಾಯಿದ್ರು, ಊರಿಗೆ ಒಂದು ಮಿಷನ್ ಇರ್ತಾಯಿತ್ತು. ಸೊ ಬಿಸ್ನೆಸ್ ತುಂಬಾ ಚೆನ್ನಾಗ್ತಾಯಿತ್ತು. ಈಗ ಊರಲ್ಲಿ ಒಂದು 10ರಿಂದ 15 ಮಿಷಿನ್ಗಳಾಗ್ತಾಯಿದೆ, ಅದು ನಿಜಾನೇ. ಬಟ್ ಏನಂದರೆ ನನ್ನ ಅನಿಸಿಕೆ ಪ್ರಕಾರ ಫಸ್ಟಿಗೆ ಹೇಳ್ತೀನಿ, ರೊಟ್ಟಿ ಮಿಷನ್ ಓಕೆ, ಪರವಾಗಿಲ್ಲ. ಯಾಕಂದರೆ ನೀವು ಪೇಪರ್ ಪ್ಲೇಟಿಗೆ ಹೋಲಿಸಿದ್ರೆ ರೊಟ್ಟಿ ಮಿಷನು ಮತ್ತು ಅಗರಬತ್ತಿ ಮಿಷಿನ್ ತುಂಬಾ ಒಳ್ಳೆಯದು. ಇಲ್ಲಾಂದರೆ ನೀವು ಬತ್ತಿ ಮಿಷಿನ್ ಅಂತೀವಲ್ಲ, ಈ ಹತ್ತಿ ಡೈಲಿ ಯೂಸ್ ಮಾಡ್ತೀರಲ್ಲ ದೇವರಿಗೆ ದೀಪಕ್ಕೆ, ಅದು ಕೂಡ ಬೆಸ್ಟ್ ಬಿಸ್ನೆಸ್. ಅದ್ರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಅಲ್ಲಿ ತನಕ ನನ್ನ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. ಸೊ ಈ ರೊಟ್ಟಿ ಮಿಷಿನ್ ಇದೆಯಲ್ಲ, ಇದು ಓಕೆ ಅಂತ ನನಗನ್ಸುತ್ತೆ. ಯಾಕಂದರೆ ನೀವು ನೋಡಿರೋ ರೊಟ್ಟಿ ಮಿಷನ್ನು ತುಂಬ ಕಾಸ್ಟ್ಲಿ ಇದು, ಓಕೆನಾ? ನಾನಿವತ್ತು ನಿಮಗೆ ಸಜೆಸ್ಟ್ ಮಾಡ್ತಿರೋ ರೊಟ್ಟಿ ಮಿಷನ್ ಬಂದುಬಿಟ್ಟು ಬರೀ 45,000, ಒಂದು 45,000 ರೂಪಾಯಿ ಅಮೌಂಟ್ ಅಷ್ಟೇ.
ಸೊ ತುಂಬ ಕಡಿಮೆ ಹಣ ಅಂತ ಹೇಳ್ಬೋದು. ಕೆಲವರಿಗೆ ಇದೇ ದೊಡ್ಡದು ಅನಿಸ್ಬೋದು, ಯಾಕಂದರೆ ಬಹಳ ಕಷ್ಟ ಇರುತ್ತೆ, ಮನೆ ಕಡೆ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಅನಿಸುತ್ತೆ, ಒಬ್ರಿಗೆ ಜಾಸ್ತಿ ಅನಿಸುತ್ತೆ, ಒಬ್ರಿಗೆ ಪರವಾಗಿಲ್ಲಪ್ಪ ಬೇರೆ ಮಿಷಿನ್ಗಳಿಗೆ ಹೋಲಿಸಿದ್ರೆ ಇದು ಕಡಿಮೆ ಇದೆ ಅಂತ ಅನಿಸುತ್ತೆ. ಸೊ ಈ ಹೊಸ ರೊಟ್ಟಿ ಮಿಷಿನ್ ಬಗ್ಗೆ ನಿಮಗೆ ಈ ಡೀಟೇಲ್ಸ್ ಕೊಡ್ತೀನಿ. ಅದು ಎಲ್ಲಿ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದು ನಿಮಗೆ ಲಾಸ್ಟಿಗೆ ಹೇಳ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡಿ, ಓಕೆನಾ? ಸೊ ಲಾಸ್ಟಿಗೆ ಅಂದರೆ ನಾನಲ್ಲಿ ಇದರಲ್ಲಿ ಮೆನ್ಷನ್ ಮಾಡಲ್ಲ, ನಾನೇ ಬಾಯಲ್ಲಿ ಹೇಳೋದು, ಹಾಗಂತ ಸ್ಕಿಪ್ ಮಾಡಿಬಿಡಿ. ಯಾಕಂದರೆ ಸ್ಕಿಪ್ ಮಾಡಿದ್ರೆ ನಿಮಗೆ ಖಂಡಿತ ಇದರಲ್ಲಿ ಏನೇನು ಹೇಳ್ತೀನಲ್ಲ ಅದೆಲ್ಲ ಮಿಸ್ ಆಗುತ್ತೆ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ, ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ ನಿಮಗೆ 5,000 ಡಿಸ್ಕೌಂಟ್ ಇದೆ ರೊಟ್ಟಿ ಮಿಷಿನ್ಗೆ, ಓಕೆನಾ? ಸೊ ನೀವು ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ 5,000 ಡಿಸ್ಕೌಂಟ್ ಇದೆ ಕಂಪ್ಲೀಟಾಗಿ ವೀಡಿಯೋ ನೋಡಿದ್ರೆ, ಅದಕ್ಕೋಸ್ಕರ ಪೂರ್ತಿ ವೀಡಿಯೋ ನೋಡಿ, ಓಕೆನಾ? ಸೊ ಈ ರೊಟ್ಟಿ ಮಿಷನ್ ಪ್ರೈಸ್ ಬಂದುಬಿಟ್ಟು 45,000. ಇದೆಲ್ಲಿ ಸಿಗುತ್ತೆ ಅಂದರೆ hubli ಸಿಗುತ್ತೆ. ಸೊ ಇದು ವಿರಾಜ್ ಗ್ಲೋಬಲ್ ಮಿಷನರಿ ಅವರು ಹೊಸದಾಗಿ ಕಂಡುಹಿಡಿದಿದ್ದಾರೆ. ರೊಟ್ಟಿ ಮಿಷನ್ ಅಂದರೆ ತುಂಬ ದೊಡ್ಡದಾಗಿತ್ತು, ಅದು ಕಮರ್ಷಿಯಲ್ ಮಾತ್ರ ಯೂಸ್ ಆಗ್ತಾಯಿತ್ತು, ಮನೆಗೆ ಯೂಸ್ ಆಗ್ತಾ ಇರಲಿಲ್ಲ. ಸೊ ಈಗ ಇದನ್ನು ಹೋಮ್ ಬೇಸು ಯೂಸ್ ಆಗಲಿ ಮತ್ತು ಕಮರ್ಷಿಯಲ್ ಬೇಸ್ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಮಿಷಿನ್ನ ಚಿಕ್ಕದು ಮಾಡಿದ್ದಾರೆ. ವಿರಾಜ್ ಗ್ಲೋಬಲ್ ಮಿಷಿನರಿ ಅವರು ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಪ್ರಪ್ರಥಮವಾಗಿ ಅವರೇ ಈ ಚಿಕ್ಕ ಮಿಷಿನ್ ಕಂಡುಹಿಡಿದಿರೋದು. ಈಗ ಈ ರೊಟ್ಟಿ ಮಿಷಿನ್ಗಳು ತುಂಬ ದೊಡ್ಡ ಸೈಜ್ಗಳಿದೆ. ಆದರೆ ಈ ವಿರಾಜ್ ಗ್ಲೋಬಲ್ ಅವರು ಇದ್ದಾರಲ್ಲ ಡಿಸ್ಟ್ರಿಬ್ಯೂಟ್ರು, ಅವರು ಮ್ಯಾನುಫ್ಯಾಕ್ಚರ್ ಮಾಡಿಸಿ ಇದನ್ನು ಹುಬ್ಳಿನಲ್ಲೇ ಸೇಲ್ ಮಾಡಿಸ್ತಾ ಇದ್ದಾರೆ, ಓಕೆನಾ? ಸೊ ಈ ರೊಟ್ಟಿ ಮಿಷನ್ ಅಂದರೆ ಇದರಲ್ಲಿ ಬರೀ ರೊಟ್ಟಿ ಮಾತ್ರ ಮಾಡುವಂಥದ್ದಲ್ಲ. ಸೊ ಇದರಲ್ಲಿ ಚಪಾತಿ ಕೂಡ ಮಾಡ್ಬೋದು, ರಾಗಿ ರೊಟ್ಟಿ, ಜೋಳ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಪಾನಿಪುರಿ ಕೂಡ ಮಾಡ್ಬೋದು, ಓಕೆನಾ? ಆದರೆ ಇದಕ್ಕೆ ಸಪ್ರೇಟ್ ಸಪ್ರೇಟ್ ಡೈಗಳಿರುತ್ತೆ. ಸೊ ಈ ಅಕ್ಕಿ ರೊಟ್ಟಿ, ಸಜ್ಜಿ ರೊಟ್ಟಿ ಇವೆಲ್ಲ ಒಂದೇ ಡೈ ಇರುತ್ತೆ ಅಂತ ನನ್ನ ಅನಿಸಿಕೆ, 100% ಅಷ್ಟೇ. ಅದರಲ್ಲಿ 10 ಡೈ ಇದೆ, 12 ಡೈ ಇದೆ. ಸೊ ನೀವು ಪಾನಿಪುರಿ ಮಾಡ್ತೀನಿ ಅಂದರೆ ಡೈ ಚೇಂಜ್ ಮಾಡಬೇಕಾಗುತ್ತೆ. 2 ನಂಬರಿಂದ ಅಪ್ ಟು 11 ನಂಬರ್ ತನಕ ಈ ಡೈಗಳಿದೆ, ಓಕೆನಾ? ಸೊ ಇವ್ರ ಹತ್ರನೇ ಸಿಗುತ್ತೆ ಡೈಗಳು, ಸಪ್ರೇಟಾಗಿ ನೀವು ಬೇರೆ ಕಡೆ ಹುಡುಕುವಂಥ ಪ್ರಸಂಗ ಇರಲ್ಲ. ಸೊ ಇದು ಚಿಕ್ಕ ಮಿಷಿನ್ ಆಗಿರೋದ್ರಿಂದ ಯಾವ ಜಾಗದಲ್ಲಿ ಕೂಡ ನೀವು ಇದನ್ನು ಕ್ಯಾರಿ ಮಾಡ್ಬೋದು. ಸಪೋಸು ನಿಮ್ಮ ಮನೆ ಮುಂದ್ಗಡೆ, ಅಂದರೆ ಈಗ ನಮ್ಮ ಮನೆ ಹತ್ರ ಯಾವುದೋ ಒಂದು ಫಂಕ್ಷನ್ ನಡೀತು ಅಂದ್ಕೊಳ್ಳಿ, ಎಂಗೇಜ್ಮೆಂಟು, ಸೀಮಂತ ಅಥವಾ ಬೇರೆ ಯಾವ್ದಾದ್ರು ಕಾರ್ಯಕ್ರಮಗಳು, ಬರ್ಡೇ ಪಾರ್ಟಿ ಯಾವ್ದಾದ್ರು ನಡೀತು ಅಂದ್ಕೊಳ್ಳಿ. ಸೊ ಈ ಕ್ಯಾಟ್ರಸ್ ಅವರಿಗೆ ಹೇಳ್ಬೋದು ನೀವು ಬೇಕಾದ್ರೆ ರೊಟ್ಟಿ ಮಾಡಿ ಅಂತ. ನಿಮ್ಮ ಮಿಷಿನ್ ಕೂಡ ಕೊಡ್ಬೋದು, ನಿಮ್ಮ ತೊಗೊಂತಿರಲ್ಲ ಆ ಮಿಷಿನೇ ನೀವೇ ಕೂಡ ಮಾಡ್ಕೋಬೋದು, ಅವ್ರಿಗೆ ಹೇಳ್ಬೇಕಂತ ಇಲ್ಲ, ಅಂದರೆ ಅಮೌಂಟ್ ನಿಮ್ಗೆ ಉಳಿಯುತ್ತೆ. ಓಕೆ, ಈಗ ಈ ರೊಟ್ಟಿ ಮಿಷನ್ನ ಮಾಡ್ಬೋದಾ ಅಂತ ನಿಮಗೆ ಒಂದು ಕ್ವಶನ್ ಇರ್ಬೋದು. ನನ್ನ ಅನಿಸಿಕೆ 100% ಮಾಡ್ಬೋದು, ಆದರೆ ಮಾರ್ಕೆಟಿಂಗ್ ಮಾಡೋ ಧೈರ್ಯ ನಿಮಗಿರಬೇಕು, ಓಕೆನಾ? ಸೊ ರೊಟ್ಟಿಗಳನ್ನ ಎಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಅಂದರೆ ಈ ಉತ್ತರ ಕರ್ನಾಟಕದಲ್ಲಿ ನೀವು ರೊಟ್ಟಿ ಮಿಷನ್ಗಳು ಇಟ್ಕೊಂಡ್ರೆ ತುಂಬಾ ಲಾಸ್ ಅಂತ ನನಗನ್ಸುತ್ತೆ. ಯಾಕಂದರೆ ಪ್ರತಿಯೊಂದು ಮನೆಯಲ್ಲೂ ದಿನನಿತ್ಯ ರೊಟ್ಟಿ ಮಾಡೇ ಮಾಡ್ತಾರೆ. ಸೊ ಈ ಉತ್ತರ ಕರ್ನಾಟಕ ಜನತೆಗೆ ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಮೇನಾಗಿ ಈ ಗೋರ್ಮೆಂಟಿಂದನೇ ಮಾನ್ಯತೆ ಪಡೆದಂತಹ ಈ ರೊಟ್ಟಿ ಮಿಷಿನ್ನ ಹೊಸದಾಗಿ ಕಂಡುಹಿಡಿದಿದ್ದಾರೆ. ಗೌರ್ಮೆಂಟ್ ಅಪ್ರೂವಲ್ ಕೂಡ ಇದೆ, ಸಬ್ಸಿಡಿ ಕೂಡ ಕೊಡ್ತಾರೆ, PMEGP loan ಕೂಡ ಕೊಡ್ತಾರೆ, 50% ಸಬ್ಸಿಡಿ ಕೂಡ ಕೊಡ್ತಾರೆ ಯಾತಕ್ಕೆ ರೊಟ್ಟಿ ಮಿಷನ್ಗೆ. ಸೊ ಗೌರ್ಮೆಂಟಿಂದ ಅಪ್ರೂವಲ್ ಇರುವಂತಹ ಒಂದು ಗೃಹ ಕೈಗಾರಿಕೆ ಅಂತ ಹೇಳ್ಬೋದು.
ರೊಟ್ಟಿ ಮಿಷನ್ ಆ್ಯಕ್ಚುಲಿ ತುಂಬ ಒಳ್ಳೆಯದು, ಚೆನ್ನಾಗಿದೆ, ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ಇದು ಮಾರ್ಕೆಟಿಂಗ್ ಮಾಡೋದು ಕಷ್ಟ ಏನಿಲ್ಲ, ಈಸಿ. ಯಾಕಂದರೆ ಬೇಕ್ರಿಲಿ ಕೂಡ ತಗೊತಾರೆ, ದಿನಸಿ ಅಂಗಡೀಲಿ ಕೂಡ ತಗೊತಾರೆ. ನೀವು ಎಲ್ಲಿ ಬೇಕಾದ್ರೂ ಮಾರ್ಬೋದು ಇದನ್ನು, ರೊಟ್ಟಿನ. ಅದಕ್ಕೆ ಯಾರೂ ತಗೊಳ್ಳಲ್ಲ ಅಂತ ಏನು ಹೇಳಲ್ಲ. ಬೇರೆ ಮಿಷಿನರಿಗಳಿಗೆ ಹೋಲಿಸಿದ್ರೆ, ಬೇರೆ ಬಿಸ್ನೆಸ್ಗಳಿಗೆ ಹೋಲಿಸಿದ್ರೆ ಓಕೆ. ರೊಟ್ಟಿ ಅನ್ನೋದು ಪ್ರತಿ ಮನೆಯಲ್ಲೂ ತಿಂದೇ ತಿಂತಾರೆ. ಯಾರೋ ನೆಂಟರುಗಳು ಬರ್ತಾ ಇದ್ದಾರೆ ಅಂದರೆ ರೊಟ್ಟಿ ಎಲ್ಲ ಮಾಡೋಕ್ಕಾಗಲ್ಲ. ಸೊ 60-70 ರೂಪಾಯಿ ಕೊಟ್ಟರೆ ಒಂದು 10 ರೊಟ್ಟಿ ಬಂದುಬಿಡುತ್ತೆ, ಒಂದು 2-3 ಪ್ಯಾಕೆಟ್ ತಂದುಬಿಡ್ತಾರೆ. ಮನೇಲಿ ಮಾಡೋದು ಒಂದೇ, ತರೋದು ಒಂದೇ. ಸೊ ಅದಕ್ಕೆ ರೊಟ್ಟಿ ಬಿಸ್ನೆಸ್ ನನ್ನ ಪ್ರಕಾರ ಓಕೆ, 100% ಮಾಡ್ಬೋದು. ಆದರೆ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇದೆ ಇವಾಗ. ಮತ್ತು ಮೇಡಮ್, ನೀವು ಕಮೆಂಟ್ ಮಾಡಿದ್ರಿ ಒಂದು ರೊಟ್ಟಿಗೆ 3 ರೂಪಾಯಿ ಕೇಳ್ತಾರಂತ. ಇಲ್ಲ ಮೇಡಮ್, ಆ್ಯಕ್ಚುಲಿ ನಾನು ನೋಡ್ದಂಗೆ 3-4 ಕಡೆ ಅಂಗಡಿ ಹೋಗಿ ಕೇಳಿದ್ದೀನಿ. ಸೊ ಒಂದು ಪ್ಯಾಕೆಟ್ಗೆ ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ಥರ ಇದೆ. ನಮ್ಮದು ಶಿವಮೊಗ್ಗ ಆ್ಯಕ್ಚುಲಿ. ಸೊ ಇಲ್ಲಿ ಒಂದು ಪ್ಯಾಕೆಟಲ್ಲಿ 10 ರೊಟ್ಟಿ ಇರುತ್ತೆ. ಸೊ ಇಲ್ಲಿ 40 ರೂಪಾಯಿ ಸೇಲ್ ಮಾಡ್ತಾಯಿದ್ದಾರೆ. ಅಂದರೆ 4 ರೂಪಾಯಿ ಒಂದು ರೊಟ್ಟಿನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಅಂಗಡೀಲಿ ನೀವು ತಗೊಳ್ಳೋದಾದರೆ 70 ರೂಪಾಯಿ ಬೀಳುತ್ತೆ, ಓಕೆನಾ? ಒಂದು ಪ್ಯಾಕೆಟಿಗೆ ಅಂದರೆ 7 ರೂಪಾಯಿ ಒಂದು ರೊಟ್ಟಿ ಬೀಳುತ್ತೆ, ಕರೆಕ್ಟಾ? 10 ರೂಪಾಯಿ ಬೀಳಲ್ಲ, 7 ರೂಪಾಯಿ ಒಂದು ರೊಟ್ಟಿ ಬೀಳುತ್ತೆ ನೀವು ಪರ್ಚೇಸ್ ಮಾಡೋದಾದ್ರೆ. ಸೊ ನೀವು ಅವರಿಗೆ ಮಿಷಿನರಿ ಇಟ್ಟು ರೊಟ್ಟಿನ ತಯಾರಿಸಿ ನೀವು ಬೇಕ್ರಿಗಳಿಗೆ ಅಥವಾ ಎಲ್ಲೇ ಮಾರ್ತೀನಂದರೂ ನೀವು 4 ರೂಪಾಯಿಗೆ ಒಂದು ರೊಟ್ಟಿ ಮಾರಬೇಕಾಗತ್ತೆ. ಇಲ್ಲ ಅಂದರೆ 50 ರೂಪಾಯಿ ಕೂಡ ಮಾರ್ಬೋದು, 5 ರೂಪಾಯಿ ಒಂದು ರೊಟ್ಟಿ ಮಾರ್ಬೋದು. ಸೊ ಅದು ನಿಮ್ಮ ಇಷ್ಟ. ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ಥರ ಇದೆ. ಅದ್ರ ಬಗ್ಗೆ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಂಗಡಿಗೆ ಹೋಗಿ ಒಂದು ರೊಟ್ಟಿ ಏನು ಬೀಳುತ್ತೆ ನಿಮಗೆ, ನಿಮ್ಗೆ ಎಷ್ಟು ರೂಪಾಯಿಗೆ ತಂದು ಕೊಡ್ತಾರೆ ಅಂತ ಕೇಳಿದ್ರೆ ಹೇಳ್ತಾರೆ. ಕೆಲವರು ಸ್ವಲ್ಪ 4-5 ದಿನ ಅದೇ ಅಂಗಡಿ ಓಡಾಡ್ತಾ ಇದ್ದರೆ ಅವರೇ ಬಾಯಿ ಬಿಟ್ಟು ಹೇಳ್ತಾರೆ, ಇಂತಿಷ್ಟು ನಮ್ಗೆ ಬರುತ್ತೆ, ಸೊ ನಾವು ಇಂತಿಷ್ಟಕ್ಕೆ ಸೇಲ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ ಒಳ್ಳೆಯವರಿದ್ದರೆ. ಇನ್ನು ಕೆಲವ್ರು ಹೇಳಲ್ಲ, ನಿಮ್ಗೆ ಯಾಕೆ ಇವೆಲ್ಲ ಅಂತಾರೆ. ಸೊ ಅದಕ್ಕೆ ರೊಟ್ಟಿ ಬಿಸ್ನೆಸ್ ಓಕೆ, ಮಾಡ್ಬೋದು, ನನ್ನ ಪ್ರಕಾರ 100% ಮಾಡ್ಬೋದು. ತುಂಬ ಚೆನ್ನಾಗಿದೆ, ಮಾಡಿ, ಏನು ತೊಂದರೆ ಇಲ್ಲ. ದಿನನಿತ್ಯ ಬಳಸುವಂತಹ ಒಂದು ಫುಡ್ ಇದು ಪದಾರ್ಥ ಅಂತ ಹೇಳ್ಬೋದು. ಮತ್ತು ಅಗರಬತ್ತಿ ಕೂಡ ವಿಡಿಯೋ ಮಾಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅಗರಬತ್ತಿ ದಿನನಿತ್ಯ ಬೇಕೇ ಬೇಕು ಮನೆಯಲ್ಲಿ. ಅಗರಬತ್ತಿ ಇಲ್ಲಾಂದರೆ ಬೆಳಗ್ಗೆ ಒಂದೆರಡು ಕಡ್ಡಿ ಅಲ್ಲಾಡಿಸಿಲ್ಲ ಅಂದರೆ ಅವತ್ತಿನ ದಿನ ಮುಂದೆ ಹೋಗಲ್ಲ. ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಅಂಗಡಿಗಳಲ್ಲೂ ಕೂಡ ಅಗರಬತ್ತಿ ಯೂಸ್ ಮಾಡೇ ಮಾಡ್ತಾರೆ. ಸೊ ಈ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ, ಲಾಸ್ಟಿಗೆ ಹಾಕ್ತೀನಿ ನೋಡಿ. ಸೊ ಮೇನ್ ವಿಷಯಕ್ಕೆ ಬಂದುಬಿಡ್ತೀನಿ. ನಿಮ್ಗೆ ಹೇಳಿದೆ ಇದು ಮಿಷಿನರಿ ಎಲ್ಲಿ ಸಿಗುತ್ತೆ ಅಂತ, ಅದ್ರ ಡೀಟೇಲ್ಸ್ನ ನಾನು ಇವಾಗ ನಿಮಗೆ ಇಲ್ಲಿ ಹಾಕ್ತೀನಿ ನೋಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಅವರ ಮೊಬೈಲ್ ನಂಬರು ಹಾಕಿರ್ತೀನಿ, ಮತ್ತು ಅವ್ರ ಅಡ್ರೆಸ್ ಕೂಡ ಹಾಕಿರ್ತೀನಿ. ಮತ್ತು 5,000 ರೂಪಾಯಿ ಡಿಸ್ಕೌಂಟ್ ಯಾವ ಥರ ಅಂದರೆ, ನಾನೊಂದು ಯೂಟ್ಯೂಬ್ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಅವರು ಅವ್ರಿಗೆ ಪ್ರಮೋಷನ್ ವೀಡಿಯೋ ಮಾಡಿದ್ದಾರೆ. ಸೊ ಆ ಯೂಟ್ಯೂಬನ್ನು ನೀವು ಒಂದ್ಸರಿ ನೋಡಿ, ನಿಮಗೆ ಆ ಮಿಷಿನ್ ಲಿಂಕ್ ಪೂರ್ತಿ ಕಳಿಸಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಆ ಯೂಟ್ಯೂಬ್ ಲಿಂಕ್ನ ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡಿ ನೋಡಿದಾಗ ನಿಮಗೆ ಪೂರ್ತಿ ಡೀಟೇಲ್ಸ್ ಕೊಡ್ತಾರೆ ಅವರು ಮಿಷಿನರಿ ಬಗ್ಗೆ. ಸದ್ಯಕ್ಕೆ ನಾನು ಇಷ್ಟು ಹೇಳಿದ್ದೀನಿ, ಮಾಡ್ಬೋದೋ ಬೇಡ ಅಂತ. ನನ್ನ ಪ್ರಕಾರ ಮಾಡ್ಬೋದು, ಚೆನ್ನಾಗಿದೆ ನನ್ನ ಅನಿಸಿಕೆ. ಸೊ ಆಗುತ್ತೆ ಅಂದರೆ ಆಗುತ್ತೆ ಅಂತೀನಿ, ಇಲ್ಲ ಆಗಲ್ಲ ಅಂದರೆ ಇದು ಮಾಡಬೇಡಿ ಅಂತ ನಾನು ಹೇಳೋದು. ಪರವಾಗಿಲ್ಲ, ಮಾಡಿ, ಚೆನ್ನಾಗಿದೆ. ಅಂದರೆ ಸಣ್ಣ ಪುಟ್ಟ ಅಮೌಂಟ್, ನೀವೇನು 5 ಲಕ್ಷ 10 ಲಕ್ಷ ಹಾಕಿ ನೀವೇನು ಕೈ ಸುಟ್ಕೊಳ್ಳೋ ಅಂಥದ್ದಿಲ್ಲ, ಜಸ್ಟ್ ಒಂದು 40,000 ರೂಪಾಯಿ. ಸೊ ಟ್ರೈ ಮಾಡಿ, ಯಾಕಾಗಲ್ಲ, ನೀವು ಕೂಡ ನಾಳೆ ದಿನ ಇನ್ನೂ ಹೆಚ್ಚಾಗಿ ಬೆಳಿಬೋದು. 40,000 ರೂಪಾಯಿ ತಾನೇ, ಮಾಡಿ ಒನ್ ಟೈಮ್ ಆರಾಮಾಗಿ ಮಾಡ್ಬೋದು. 40,000 ರೂಪಾಯಿ ಈಗಿನ ಕಾಲದಲ್ಲಿ ಓಕೆ, ಒಂದು 2 ತಿಂಗಳು ದುಡಿದ್ರೆ ಸಂಬಳದಲ್ಲಿ ಬಂದುಬಿಡುತ್ತೆ ಎಲ್ಲರೂ ಕೆಲಸ ಮಾಡಿದ್ರೆ. ಸೊ 3-4 ಲಕ್ಷ ಹಾಕಿ ಕೈ ಸುಟ್ಕೊಳ್ಳೋ ಬದಲು ಒಂದು 40,000 ರೂಪಾಯಿ ಹಾಕಿ ಅದರಲ್ಲಿ ಲಾಭ ತೆಗೆದು ಆಮೇಲೆ ನೀವು ಮಾಡಬೇಕಾ ಬೇಡ ಅಂತ ಡಿಸೈಡ್ ಮಾಡಿ, ಆಮೇಲೆ ಯೋಚನೆ ಮಾಡಿ. ನಿಮಗೆ ಆಗಿಲ್ಲ ಅಂದರೆ ಬಿಡಿ, ನೋ ಪ್ರಾಬ್ಲಮ್. ನನ್ನಿಂದ ಏನು ಫೋರ್ಸ್ಫುಲ್ ಇಲ್ಲ ಮಾಡಲೇಬೇಕು ಅಂತ, ನಿಮ್ಮಿಷ್ಟ. ಮಾಡೋದಾದರೆ ಮಾಡಿ, ಬೇಡ ಅಂದರೆ ಬಿಡಿ. ನಿಮಗೆ ಖುಷಿ ಅನಿಸಿದ್ರೆ ಮಾಡಿ, ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಮಾಡೇ ಮಾಡ್ತೀನಿ ಅಂದರೆ ಮಾಡಿ. ಮಾರ್ಕೆಟಿಂಗ್ ಕಷ್ಟ ಇದೆ, ಅಷ್ಟೇನು ಕಷ್ಟ ಇಲ್ಲ, ತೊಗೊತಾರೆ, ಓಕೆನಾ. ಸೊ ಬಟ್ ರೊಟ್ಟಿ ಕ್ವಾಲಿಟಿ ಚೆನ್ನಾಗಿರಬೇಕು, ತೆಳು ಇರಬೇಕು, ಮತ್ತು ಚಿಬ್ಬೆ ಚಿಬ್ಬೆ ಡಾಟ್ ಡಾಟ್ ಇವೆಲ್ಲ ಬರಬಾರ್ದು, ಓಕೆನಾ. ರೊಟ್ಟಿನ ಅವಾಗ ಯಾರೂ ತೊಗೊಳಲ್ಲ. ಸೊ 5,000 ರೂಪಾಯಿ ಡಿಸ್ಕೌಂಟ್ ಹೇಳಿದ್ನಲ್ಲ, ಹೇಗೆ ಅಂದರೆ ಯೂಟ್ಯೂಬ್ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಎಕ್ಸ್ಪೋಸ್ ವಿಡಿಯೋ ಅಂತ ಅವ್ರದ್ದು ಚಾನಲ್ ನೇಮ್ ಬಂದ್ಬಿಟ್ಟು ಏನು ಗೊತ್ತಾ, ಒಂದು ನಿಮಿಷ ಹೇಳ್ತೀನಿ ರೀ.
ಮಾಡಲ್ ಚೇಂಜ್ ಮಾಡೋದು.
ಓಕೆ, ಅವ್ರ ಚಾನಲ್ ನೀವು ಲಿಂಕ್ ಕ್ಲಿಕ್ ಮಾಡೋಕ್ಕೂ ಎಕ್ಸ್ಪೋಸ್ ಬಿಸ್ನೆಸ್ ಕನ್ನಡ ಅಂತ ಬರುತ್ತೆ. ಸೊ ಇದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಮತ್ತು ಅವರೇ ಹೇಳ್ತಾರೆ ನೋಡಿ, ಆ ವಿಡಿಯೋನ 5 ಜನಕ್ಕೆ ಶೇರ್ ಮಾಡಿ, ಶೇರ್ ಮಾಡಿದ್ರೆ ಮಾತ್ರ ನಾನು ನಿಮಗೆ ಮಿಷಿನ್ ಪರ್ಚೇಸ್ ಮಾಡುವಾಗ 5,000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ನೀವು ನನ್ನ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಇನ್ನೂ ತುಂಬ ಜನಕ್ಕೆ ತಲುಪುತ್ತೆ ರೊಟ್ಟಿ ಮಿಷಿನ್ ಬಗ್ಗೆ. ಸೊ ಅವರ ಯೂಟ್ಯೂಬ್ ಲಿಂಕನ್ನು ಕೂಡ 5 ಜನಕ್ಕೆ ಶೇರ್ ಮಾಡಿ, ಅಥವಾ ಎಷ್ಟು ಜನಕ್ಕೆ ಬೇಕಾದ್ರೂ ಶೇರ್ ಮಾಡಿ, ಒಬ್ರಿಗಾದ್ರೂ ಶೇರ್ ಮಾಡಿ, ನಿಮ್ಮ ಇಷ್ಟ. ಶೇರ್ ಮಾಡಿದ್ದನ್ನು ತಗೊಂಡು ಅವ್ರಿಗೆ ಹಿಂಗೆ ತೋರಿಸಿದ್ರೆ ಅವರು ನಿಮಗೆ 45,000 ರೂಪಾಯಿ ಇರೋ ಮಿಷಿನ್ 40,000 ರೂಪಾಯಿ ಕೊಡ್ತಾರೆ. 5,000 ಡಿಸ್ಕೌಂಟ್ ಆಯಿತು, ಓಕೆನಾ. ಸೊ ಹಾಗಾದರೆ ನಿಮಗೆ ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ರೊಟ್ಟಿ ಮಿಷಿನ್ ಬಗ್ಗೆ ಮಾಹಿತಿ ತುಂಬ ಚೆನ್ನಾಗಿ ಸಿಕ್ಕಿದೆ ಅನ್ಕೋತೀನಿ. ದೊಡ್ಡದಾಗಿ ಹೇಳ್ಬೋದು, ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಅದನ್ನು ಹೇಳೋ ಬದಲು ಡೈರೆಕ್ಟಾಗಿ ಆಗುತ್ತೆ ಅಂತ ಹೇಳೋದು ಬೆಸ್ಟ್ ಅಲ್ವಾ, ಈ ಬಿಸ್ನೆಸ್ ಮಾಡ್ಬೋದು ಅಂತ. ಸುಮ್ಮನೆ ಅಷ್ಟೆಲ್ಲ ಎಳೆಯೋ ಬದಲು, ಅದು ಇದು ಕತೆ ಹೊಡೆಯೋ ಬದಲು, ಸೊ ಡೈರೆಕ್ಟಾಗಿ ಆಗುತ್ತೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಮಾಡಿ, ಓಕೆನಾ. ಸೊ ನಾನು ಹೇಳಿದೆ ಅಂತ ಮಾಡಿ ಕೈ ಸುಟ್ಕೊಳ್ಳೋಕೆ ಹೋಗ್ಬೇಡಿ, ದಯವಿಟ್ಟು. ಇಷ್ಟ ಇದ್ದರೆ ಮಾಡಿ. ಸೊ ಒಂದು ವೇಳೆ ಲಾಸ್ ಆಯ್ತಂದರೆ ನಾನು ಜವಾಬ್ದಾರಿ ಅಲ್ಲ, 100% ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಬಿಸ್ನೆಸ್ ಐಡಿಯಾ ಬಗ್ಗೆ ರಿಸರ್ಚ್ ಮಾಡಿ ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ತನಕ have a good bye.